ಕಲಿಯುಗದ ಕರ್ಣ ಬಿರುದಾಂಕಿತ ಮಹಾದಾನಿ, ಬಂಟಕುಲ ತಿಲಕ ಸಾಧನಾ ಶೂರ, ಎಂಟೆದೆಯ ಬಂಟ, ದೈವ ದೇವಸ್ಥಾನಗಳ ರೂವಾರಿ, ಈ ಸಮಾಜ ಕಂಡಂತಹ ದಾನಶೂರ ಕರ್ಣ ಮಾತ್ರವಲ್ಲ, ಈ ಕನ್ಯಾನಕ್ಕೆ ಕನ್ಯಾನಕ್ಕೆ ಸ್ವರ್ಣ ಕಿರೀಟವಾಗಿ ರಾರಾಜಿಸ್ತಾ ಇರುವಂತಹ ಶ್ರೀ ಸದಾಶಿವ ಶೆಟ್ಟಿಯವರ ಕನಸುಗಳು ನೂರು, ಆಸೆಗಳು ಸಾವಿರಾರು.
ಈ ಮುಸ್ಲಿಂ ಸಮಾಜಲ ಎಡ್ಡೆ ಪ್ರೀತಿ ಗೌರವ ಕೊಡ್ತಾರೆ, ಕ್ರಿಶ್ಚಿಯನ್ ಸಮಾಜಲ ಪ್ರೀತಿ ಗೌರವ ಕೊಡ್ತಾರೆ. ನಮಕ್ ಜಾಲ ಜಾತಿ ಮತ ಧರ್ಮ ಭೇದ ಜಂದೆ ಸಬ್ಕಾ ಮಾಲೀಕ್ ಏಕಂದ ನೆನಪುನ ಯಾನ್ ಸಬ್ಕಾ ಮಾಲೀಕ್ ಏಕ್ ಎನ್ನ ದೇವರಿಗೆ ಸ್ಮರಣೆ ಮಲ್ತಾಂಡ್, ದೈವ ದೇವರಿಗೆ ಸ್ಮರಣೆ ಮಲ್ತಾಂಡ್, ಧನ್ಯವಾದ ಪಂಡದಾಂಡ್ ಅಕ್ಲೆಗೆ ಸುರೂತ ಧನ್ಯವಾದ ಸಬ್ಕಾ ಮಾಲೀಕ್ ಏಕ್ ಆ ಶಕ್ತಿಗೆ ಬೊಕ್ಕ ಯಾನ್ ನಮ್ಮನ ಪೂರ ಧರ್ಮ ದೈವಗಳಿಗೆ ಐದಕ್ಕೆ ಎನ್ನ ಗುರು ಶಕ್ತಿಗೆ ನಿತ್ಯಾನಂದ ಗುರು ಸ್ವಾಮಿ ಗುರುನ ಆ ಆಶ್ರಮ ಆಯ್ತಾ ಎನ್ನ ಪರಮ ಆದರಣೀಯ ಸ್ವಾಮೀಜಿಗೆ ಒಂಜಿ ಧನ್ಯವಾದ ಪನ್ಪೇನ. ನಮಸ್ಕಾರ ಎಂಚಲ ಮಲ್ತೆ ಕಡೆ ಧನ್ಯವಾದ ದಾಯ ಪನ್ಪೆ ಬಂಡ ಯಾಕಡೆ ಯಾರು ಉಸ್ತಾದ್ ಬಂಡೇರು ಮೂರು ಗಂಟೆ ಒಂದೇ ಜಾಗದಲ್ಲಿ, ಮೂರು ನಾಲ್ಕು ಗಂಟೆ ಒಂದು ಜಾಗದಲ್ಲಿ ಕುಳಿತು ಆಚೆ ಈಚೆ ಅಲುಗಾಡದೆ ಕುಳಿ ಕುಳಿತಿದ್ದಾರೆ. ನಿಮಗೆ ಒಂದು ದೊಡ್ಡ ಧನ್ಯವಾದ. ಯಾಕಂದರೆ ಇಷ್ಟೊಂದು ಪೇಷನ್ಸು ತಾಳ್ಮೆ ನಿಮ್ಮಲ್ಲಿ ಇದೆ, ಅದು ನನ್ನ ಮೇಲಿನ ಗೌರವ ಪ್ರೀತಿ ಅದೇ ಕಾರಣ ಅಂತ ನಾನು ಭಾವಿಸ್ತೇನೆ. ಹಾಗೆ ನನ್ನ ಆತ್ಮೀಯ ಮಿತ್ರರು ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ ಕೆ ಕೆ ಶೆಟ್ರೆ. ಈರು ಇತ್ತೆ ಆಲ್ರೆಡಿ ಪಂಡರು ಎನ್ನ ವಿಷಯ ಎನ್ನ ವಿಷಯತೆ ಕಡೆ ಮೂಜಿ ನಾಲ್ಕು ಗಂಟೆ ದಿಂಚಿಕೇನೊಂದೇ ಉಳ್ಳೇನು ಆರ್ಕೆಸ್ಟ್ರಾದ ದಾಲ ಅಗತ್ಯ. This is music to my ears. So much of praise, so much of ಗುಣಗಾನ ಮಲ್ತೊಂದಿತ್ತನೇ ಇಂಕೊಂಜಿ ಮ್ಯೂಸಿಕ್ ಆರ್ಕೆಸ್ಟ್ರಾದ ಅಗತ್ಯನೇ ಆತ ಪೊರ್ಲದ ಮ್ಯೂಸಿಕ್ ಬರೊಂದಿತ್ತನೆ ಇಂಕ್ ಕೇನ್ ಕೇನ್ ಇಂಕ್ ಬಾರಿ ಸಂತೋಷಾಣ ಸಂತೋಷಾಣ ಸಂತೋಷಾಣ. ನಿಕ್ಲೆ ಮಾತೆರೆಲ್ಲ ಮಲ್ಲ ಧನ್ಯವಾದ. ದಯಪಂಡ ಇನಿ ಎನ್ನ ಈ ಜನ್ಮಸ್ಥಾನದ ಈ ಭೂಮಿಡು ಜನ್ಮಸ್ಥಾನ ಅಂದೆ ಪನ್ಪೆ ಜನ್ಮಸ್ಥಾನ ಒಂತೆ ಅಂಚಿಗೆ ಉಪ್ಪು ಆಂಡ ಇಡೀ ಮಂಜೇಶ್ವರದ ಈ ಏರಿಯಾಡೆ ಉಂಡು ಜನ್ಮಸ್ಥಾನ ಅಲ್ಲ ಮೂಲು ಎನ್ನ ಮಲ್ಲಾಯನ ಜಾಗೆ ಅಂಚಿನ ಈ ಹುಟ್ಟೂರುಡು ಈತ ಮಲ್ಲೊಂಜಿ ಸನ್ಮಾನ ಕೊರ್ನ ಎನ್ನ ಆತ್ಮೀಯ ಬಂಧುರಿಗೆ ಮಾತೆರೆಗ್ಲ ಈತ ಮಲ್ಲ ಸಂಖ್ಯೆ ನಿಕ್ಲೆ ಇಡೀ ನಮ್ಮ ಕಾಸರಗೋಡದ್ದು ನೆರೆ ಕರೆ ಇದ್ದು ಪೂರ ಬತ್ತದು ಸೇರ್ದಾರೆ.
ಈತ ಶಾ ದೂರ ದೂರದ್ದು ಬರ್ತದೆ, ಕರ್ನಾಟಕದ್ದೆಲ್ಲ ಪೂರ ಬರ್ತದೆ, ದೂರ ದೂರದ್ದು ಬರ್ತದೆ. ನಿಖಲ್ ಮಾತ ಸೇರ್ದು ನಿಖಲ್ ಅಮೂಲ್ಯವಾಯಿನ ಸಮಯನು ಕೊಡ್ತಾರೆ. ಎಂಕ್ ಕೇಂದ್ರ ಬಿಂದು ಆದ ಯಾನ್ ಇತ್ತನ್ಲ ಎಂಕ್ ನಿಖಲ್ ಮಾತೆಲ್ಲ ಬರ್ತದೆ, ದೂರ ದೂರದ್ದು ಬರ್ತದೆ. ಸಮಯ ಕೊರ್ನೆಕ್ ನಿಕ್ಲೆ ಮಲ್ಲಂಜಿ ಧನ್ಯವಾದ. Thank you very much for that. ಬೊಕ್ಕ ಮಲ್ಲ ಮಲ್ಲ ಗಣ್ಯಾತಿ ಗಣ್ಯರು ಇತ್ತೆ ಸುರೂತ ಧನ್ಯವಾದ ಎನ್ನ ಆತ್ಮೀಯ ಇತ್ತೆ ಆರು ಪೊಸ ಎನ್ನ ಫ್ರೆಂಡ್ ಆರು ಶಂಶೀರ್ ಶಂಶೀರ್ ಸಾಹೇಬರಿಗೆ ಆರೆಗೆ ಒಂಜಿ ಮಲ್ಲ ಧನ್ಯವಾದ ಪಂಡ ಪಂಡ ಆರು ಆತು ದೂರದ್ದು ನಾಲ್ಕು ಗಂಟೆ ಜರ್ನಿ ಮಲ್ತು ಬರ್ತದೆ ತಲಶೇರಿದ್ದು ಎಂಕಲ್ನ ಪ್ರೀತಿಡು ಆರ್ನ ಊರುಗ್ಲ ಎಂಕಲ್ ಪೋದಿತ್ತ ಆರ್ನ ಊರುಡೊಂಜಿ ಆರ್ಲಂಚನೆ ಒಂಜಿ ಮಲ್ಲ ಒಂದು ಅಪಾರ್ಟ್ ಫ್ರಮ್ ಪಾಲಿಟಿಕ್ಸ್ ಆರು ಒಂಜಿ ಇಂದೆತ್ತ ಆರೋಗ್ಯ ಕೇಂದ್ರ ಮುಂದ ಪ್ಯಾಲಿಯೇಟಿವ್ ಕೇರ್ ಕ್ಯಾನ್ಸರ್ ಪ್ಯಾಲಿಯೇಟಿವ್ ಕೇರ್ದ ಒಂಜಿ ಸಂಸ್ಥೆ ನಡಪೊಂದುಲ್ಲೆರ್ ಐಕೆ ನಾನು ಲೆತ್ತದಿತ್ತೇರು. ಸೊ ಅವಳೆ ನಾನು ಪೋದಿತ್ತೆ ನನ್ನ ನಮ್ಮೆ ದಾಪುನ ಒಂಜಿ ಕಂಟ್ರಿಬ್ಯೂಷನ್ಲ ಮಲ್ತ ಬೊಕ್ಕ ಅಂಚಿನ ಸಾಮಾಜಿಕ ಕೆಲಸ ಆರ್ಲ ಮಲ್ತೊಂದುಲ್ಲೆರ್. ಸೊ kerala ದ ಅಂಚಿನ ತಲ್ಲ ಎಂಕ್ ಆಶ್ವಾಸನೆ ಎಲ್ಲ ಕೊರ್ತೇರಾರು ಗೌರ್ಮೆಂಟದ ಮಲ್ಲ ಪೋಸ್ಟ್ ಇತ್ತನೆ ಅದು. ಸೊ ಆರ್ ಇನಿ ಆ ಎನ್ನ ಪ್ರೀತಿಡು ಆ ಒಂಜಿ ರಿಲೇಷನ್ಶಿಪ್ ಬರ್ತದೆ. ಇನಿ ಅಲ್ತು ದೂರ ನಾಲ್ಕು ಗಂಟೆ ತಲಶೇರಿದ್ದು ರೋಡ್ ಟ್ರಾವೆಲ್ ಮಲ್ತು ಬರ್ತದೆ ಮೂಲು ಕೊಲ್ದು ಬತ್ತೆಟ್ಟಿಗೆನೆ ಎಂಕ್ ಪ್ರೆಷರ್ ಪಾಡ್ದೇರಾರು ಹಾಂ ಬೇಗ ಬೇಗ ನನ್ನ ಬಿಡ್ದು ಕೊರ್ಲೆ ದಯವಂಡ he has to travel back ವಾಪಸ್ ಆರೆಗೆ ನಾಲ್ಕು ಗಂಟೆ ಜರ್ನಿ ಮಲ್ತದ ಪೋದು ತಲಶೇರಿ ಪೋದು ಎಲ್ಲ ಕಾಂಡಾರೆ ವಿಧಾನಸಭಾ ಪೋಡು ತಿರುವನಂತಪುರಕ್ಕೂ ಅಂಚಿನ ಈ ಇಂಚಿನ ಪ್ರೀತಿ ಅವು ಬಾರಿ ಮಲ್ಲ ಒಂದು ಬರ್ತದೆ. ಆರೋಗ್ಯ ಧನ್ಯವಾದ ಪನಡೆ ಪನಡು. ಅಂಚನೆ ಹಲವಾರು ಎನ್ನ ಮಿತ್ರರು ಒಲ್ತೊಲ್ತು ಬತ್ತೇರು ತೆ ಹರೀಶಣ್ಣೆ ಇತ್ತೇರು ಹಲವಾರು ಮಸ್ತ್ ಜನ ಗಣ್ಯಾತಿ ಗಣ್ಯರು ಎನ್ನ ಆತ್ಮೀಯ ಮಿತ್ರರು ಬತ್ತದಿನಿ ಈ ಸಮಾರಂಭಡು ಭಾಗವಹಿಸಾದು ಎಂಕ್ಲೆಗ್ ಪ್ರೋತ್ಸಾಹ ಕೊರ್ದು. ಕೆಲವರು ಮೂಲ ಇತ್ತನ ಪೂರ ಗಣ್ಯರು ಬಂಡ ಒಂಜತ್ತನ ಒಂಜಿ ಎನ್ನ ಗುಣಲ ಅಕಲ್ಡ ಉಂಡು ಸಮಾಜ ಸೇವೆ ಸ್ವಾಮೀಜಿ ದಲ್ತು ಸುರುಮಲ್ತನ ಇಡೆ ಮುಟ್ಟ ಮಾತೆರ್ಲ ಸಮಾಜದ ಒಂಜಿ ಸೇವೆ ದಿಡ್ಡು ಒಂಜತ್ತನ ಒಂಜಿ ವಿಧಾನೋಡು ಮಾತೆರ್ಲ ತೊಡಗಿಸ ಒಂದುಲ್ಲೇರು. Everybody is involved in social work. ಮಲ್ಲ ಮಲ್ಲ ಒಂದೆಟ್ಟು ಮಲ್ತೊಂದುಲ್ಲಾರು. ಅಂಚ ನಿಕ್ಲೆ ಮಾತೆರೆಗ್ಲ ಯಾನ್ ಧನ್ಯವಾದ ಪನ್ಪೆ. ಎಮ್ ಎಲ್ ಎ ಎನ್ನ ಆರ್ಲ ಆತ್ಮೀಯರು ಎಮ್ ಎಲ್ ಎ ಬತ್ತು ಪೋಯರು ಆರ್ಲ ಇತ್ತ ಸಮಯ ಕೊರಿಯರು ನಮಕು ಅಶ್ವಿನಿ ಕೊರಿಯರು ಅಂಚ ಮಸ್ತ್ ಬಾಕಿದಾಕ್ಲಿ ಇತ್ತೆಲ್ಲ ನಿಕ್ಲು ಕುಳ್ಳೊಂದುಲ್ಲಾರು. ಎನ್ನ ಆತ್ಮೀಯರಾಯನ ದಯಾಸಾಗರ್ ಚೌಟ್ರು ಎನ್ನ ಬಗ್ಗೆ ಭಾರಿ ಶೋಕದ ಪೊರ್ಲದ ಪಾತೆರ ಪಂಡೇರು. It was music to my ears. History ಎನ್ನ ಪುರದೆತ್ತಾರೆ ಮಮತಾ ಎನ್ನ ಮಸ್ತ್ ಪಣ ಪಂಡರು. ಅಂಚನೆ ಸದಾಶಿವರು ಮುಲ್ತ ನಮ್ಮ ತಲಪಾಡಿದ ಸದಾಶಿವರು ಯಕ್ಷಗಾನ ಸ್ಟೈಲ್ಡ್ ಪುಗಾರಿಯರು. ಇವ್ ಎ ಯಕ್ಷಗಾನ ಆರ್ಟಿಸ್ಟ್ಲಾರು ಯಕ್ಷಗಾನ ಸ್ಟೈಲ್ಡ್ ಬಾರಿ ಪಂಡೇರು. ಅಂಚಾದ ಮಸ್ತ್ ಗುಣಗಾನ ಆಂಡ್ ಯಾನ್ ದಿಂಜ ಪಾತೆರಡೊಂದಿಜ್ಜಿ ನನ್ನೊಂದು ಸರ್ತಿ ಆಪಲ ಪಾತೆರ್ಗ ದಾನ ಧರ್ಮದ ಬಗ್ಗೆ ಎನ್ನ ಬಗ್ಗೆ ದಾದೇನು ಪಂಡ ನಾನು. ಅಂಚಾದ ಪುನಗ ಪನಿಯರ ಟಾಪಿಕ್ ಏತಲ ಉಂಡು ಪಾತೆರ್ನ ಸಮಯ ಅತ್ತು ಅಂಚಾದ ನಿಕಲ್ನ ಟೈಮ್ ಟೈಮ್ ಏನು ವೇಸ್ಟ್ ಮಲ್ಪುಜಿ. ಮಾತೆರೆಗಳ ಎನ್ನ ಧನ್ಯವಾದ. ಇದಕ್ಕೆ ಮಾತ ಎನ್ಕರೇಜ್ಮೆಂಟ್ ನಿಕಲ್ನ ಮಾತ ಪ್ರೀತಿ ಗೌರವ ಈ ಊರು ಕೊರ್ನ ಇಂಕೊಂಜಿ ಸಂಸ್ಕಾರ ಸಂಸ್ಕಾರವು. ಹಾಂ ರಡ್ಡು ಜನನ ಮರತು ಬಿಡಿಯ ಎನ್ನ ಪೊಪ್ಪಲ ಅಮ್ಮೆರ ಅಮ್ಮಲ ಪೊಪ್ಪಲ ಇನ್ನಿತ್ತ ದಿನ ಅಕಲ್ನ ಹೊರ ಮಧ್ಯ ಯಾನ್ ಮಧ್ಯಾಹ್ನ ಪೋದು ಅಕಲ್ನ ಸ್ಮಾರಕದ ಅಡೆ ಪೋದು ಕೈ ಮುಗಿದು ಬತ್ತೆ ನಿಕ್ಲೇ ಕಾರಣ ನಿಕ್ ಅಕ್ಕಲ್ನ ಕಾರಣ ಅಕ್ಕಲು ಎಲ್ಲೇ ದಿಂಚಿ ಜನ ಜನ್ಮ ಕೊರ್ದು ಅಪ್ಪೆಮ್ಮನ ಬಂಡ ಆ ಇಂಪಾರ್ಟೆನ್ಸ್ ನಮಗೆ ಇತ್ತೆ ಗೊತ್ತಾಪುಂಡು. ಜನ್ಮ ಕೊರ್ದು ಕಠಿಣ ಪರಿಸ್ಥಿತಿ ಇಲ್ಲ ಹಳ್ಳಿದ ಇನ್ಕಮ್ ಇಜ್ಜಿನ್ಲ ವಿದ್ಯಾಭ್ಯಾಸ ಕೊರ್ದು ಭಂಗ ಬತ್ತದು ನಮ್ಮನ್ನು ತಾಂಕದು ಇಂದು ಮಲ್ತದು ಈಚಿನ ಇನಿ ಈ ಸ್ಟೇಜಿಗೆ ನಾವು ಬರೆಯರಿಚನ್. So it is all because of sacrifice of my mother and father. ಅಮ್ಮನೆಲ್ಲ ಪಪ್ಪನೆಲ್ಲ sacrifice ಆರ್ನ ಕಠಿಣ ಪರಿಶ್ರಮ ಮಲ್ತದೆ. ಅಕ್ಲು ಆ ಎಲ್ಲಿ ಅಪ್ಪನಿಗೆ ಅಂತ ತೂತೆ ಪ್ರತಿಯೊಂಜಿಲ ಮೆಷಿನ್ ಇಜ್ಜಂಡಿತ್ತೆ ಆ ಪಂಪುಲ ಇಜ್ಜಂಡು ಪನೆಟ್ಟು ನೀರು ಹೋಯ್ತು ಅಂತೇರು ಆ ಸ ಟೈಮೇ ಅಂತೂತೆ ಪನೆಟ್ಟು ನೀರು ಹೋಯ್ತು ಒಂದು ಪಂಪು ಅತ್ತನ ಬುಕ್ಕ ಹಾಂ ಗುಡ್ಡೆ ಕಾಡಿಗೆ ಬೋದು ಒಂದುವೇ ಈ ಪದವಾಗ ಬರ್ತದೆ ಮುಳಿ ಬಿರೆ ಒಂದು ಬೋದು ಅಂತೇರು ಅಮ್ಮಲ ಪಪ್ಪಲ ಒಂದುವೇ ಪದವಾಗ ಬರ್ತದೆ ಊಡೆ ಮುಟ್ಟ ಈಡೆ ಮುಟ್ಟ ಸಂತಡ್ಕಂಡು ಈಡೆ ಅಂಡು ಅಂಚಿನ ಪರಿಶ್ರಮ ಮಲ್ತನ ಅಂಚಿನ ಪೇರೆಂಟ್ಸ್. ಸೊ ಅಕಲ್ಗೊರ್ನ ವಿದ್ಯಾಭ್ಯಾಸ ಅಕಲ್ಗೊರ್ನ ಸಂಸ್ಕಾರ ಅಕಲ್ಗೊರ್ನ ಅಂದು ಬಳಪಾದ ವಿದ್ಯಾಭ್ಯಾಸ ಕೊರ್ನ two things very important, that is one is education. ವಿದ್ಯಾಭ್ಯಾಸ ಅಕಲ್ ಕೊರ್ನೆದ್ದಾದ ಇನಿ ಈ ಲೆವೆಲ್ಗೆ ಹೆಂಗೆ ಬರ್ರೆ ಕಾರಣ. So my big thanks to parents. Up ಅಮ್ಮಾಗ ಪಪ್ಪಾಗ ಅಮ್ಮ వంಡ ನಂಬರ್ ಒಂಜಿನೇ ರಿಲೇಷನ್ ಅಮ್ಮ ಅಮ್ಮಾಗ ಸುರುತ ಮಾರಿ ಮಲ್ಲ ಇನಿ ನೆನವರಿಕೆ ಮಲ್ಪೆ ಪಪ್ಪನ ನೆನವರಿಕೆ ಮಲ್ಪೆ ನಿಂಗೆ ಕೊರ್ನ ವಿದ್ಯಾಭ್ಯಾಸ ಕೊರ್ನ ಕುಳೂರು ಶಾಲೆ ಮೇಪದವು ಶಾಲೆ ಯಾಕಡೆ ಫಾದರ್ ಬತ್ತು ಪೋಯರು ಸೈಂಟ್ ಎಲೋಸಿಸ್ ಕಾಲೇಜ್ ಪ್ರತಿ ಸ್ಕೂಲ್ನ ಒಂಜೊಂಜಿ ಥರದ ವಿದ್ಯಾಭ್ಯಾಸ ನಾವು ಕೊಡ್ತೇವೆ. ಅವು ಬೇಸಿಕ್ ಎಜುಕೇಷನ್ ಆಡು ಸಂಸ್ಕಾರ ಎಲ್ಲ ಕೊಡ್ತಾರೆ ಅಕ್ಲು. ಎಲೋಸಿಯಸ್ ಕಾಲೇಜಿನ ಒಂಜಿ I am proud to be Aloysian. ಎಲೋಸಿಯನ್ದ ಇನ್ನು ಯಾರು ಪಂಡಿಜೇರು ಯಾರು ಪಂಡಿರು ಯಾರು ಡಿಕ್ಲೇರ್ ಮಲ್ತೇರೆ ಎಂಕ್ ಮಾರ್ಚ್ ಎನ್ಮ ತಾರೀಕಿಗೆ ಬರಡು you are going to be a eminent Aloysian, ಶ್ರೇಷ್ಠ ಎಲೋಸಿಯನ್ ಮನ್ಪುನಂಜಿ ಬಿರುದು ಅಕ್ಲು ಕೊರೊಂದುಲ್ಲ ಐಕೊಂಜಿ ಎನ್ಮ ತಾರೀಕು ಬರ್ತದೆ ಎಂಗಳಿಗೆ ತೊಗೊಂಡು. ಸೊ ಆತ ರೆಸ್ಪೆಕ್ಟ್ ನಾವು ಕೊಡ್ತೇವೆ. ಐಕ ಕಾರಣ ಇಲ್ಲ ಇಂಚಿನ ವಿದ್ಯಾಭ್ಯಾಸ ಸಂಸ್ಥೆಗಳು ಅಂಚಾದ ವಿದ್ಯಾಭ್ಯಾಸ ಸಂಸ್ಥೆಗಳು ಮರಿಮಲ ಸಂಸ್ಥೆಗಳು ಮಾತು ಎಂಕ್ ಒಂಜಿ ವ್ಯಕ್ತಿತ್ವ ಮೂಡಿಸಾಯನಂಚಿನ ಅಪ್ಪಮ್ಮೆ ಪೇರೆಂಟ್ಸ್ ಆದಪ್ಪು ಗುರು ಹಿರಿಯರಾದಪ್ಪು ವಿದ್ಯಾಸಂಸ್ಥೆಗಳಾದಪ್ಪು ಮಾತೆಲ್ಲ ಮಾತೆರೆಗಳ ಇನಿಯಾನ ಕೃತಜ್ಞತೆ ಮನಡು. ಇದಕ್ಕೆ ಮಾತ ಕಾರಣ ಆಕಲಿಂದ ಯಾನೆನ್ವೆ ಬೊಕ್ಕ ಸಮಾಜದನ್ನ ಬಾಂಧವ್ಯರು ಕೆಲವರು ಮಾತ ಎಂಕ್ ಸ್ವಾಮೀಜಿ ಇಲ್ಲರು ಹರೀಶಣ್ಣೆ ಮೆಕ್ಲು ಮತ್ತು ಕೆಲವು ಸಂಸ್ಥೆಗಳು ನಮಕೊಂಜಿ ಮಾದರಿಯವು. ಅಕ್ಲು ಒಂಜಿ ಕೊರ್ನ ಪ್ರೋತ್ಸಾಹ, ಅಕ್ಲ್ನ ತಿಕ್ಕಿನ ಒಂಜಿ ಮಾರ್ಗದರ್ಶನ. ಸೊ ಅಂಚ ಉಂಡು ಮಸ್ತ್. ಅಂಚನೆ ಈ ಮುಸ್ಲಿಂ ಸಮಾಜಲ ಎಂಕ್ ಎಡ್ಡೆ ಪ್ರೀತಿ ಗೌರವ ಕೊರ್ಪೇರು, ಕ್ರಿಶ್ಚಿಯನ್ ಸಮಾಜಲ ಪ್ರೀತಿ ಗೌರವ ಕೊರ್ಪೇರು. ನಮಕ್ ಜಾಲ ಜಾತಿ ಮತ ಧರ್ಮ ಭೇದ ಜಂದೆ ಸಬ್ಕಾ ಮಾಲಿಕ್ ಏಕಂದ ನೆನಪುನ ಯಾನ್, ಸಬ್ಕಾ ಮಾಲಿಕ್ ಏಕ್, ಪುದರ್ ಬೇತೆ ಬೇತೆ, ಹೆಸರು ಬೇರೆ ಬೇರೆ ಇರ್ಬೋದು, ಆದರೆ ಒಂದೇ ಒಂದು ದೊಡ್ಡ ಶಕ್ತಿ ಇದೆ. ನಾವು ಬೇರೆ ಹಲವಾರು ಶಕ್ತಿಗಳನ್ನು ನಂಬ್ತೇವೆ. ಅದು ನಮ್ಮ ಹಿಂದೂ ಧರ್ಮದ ಪ್ರಕಾರ, ನಾವು ತುಳುನಾಡಿನ ಸಂಸ್ಕೃತಿಯ ಪ್ರಕಾರ ನಾವು ಕೆಲವು ದೈವ ದೇವರನ್ನು ನಂಬ್ತೇವೆ. ಅದರಲ್ಲೂ ಶಕ್ತಿ ಉಂಟು, ನಾಗನ ಶಕ್ತಿ ಉಂಟು, ನಾಗನ ಶಕ್ತಿ ಉಂಟು, ಹಲವಾರು ನಮ್ಮ ಕುಲ ದೈವಗಳ ಶಕ್ತಿ ಉಂಟು, ಅದನ್ನು ನಾವು ನಂಬ್ತೇವೆ. ಇದು ಎಲ್ಲರ ಶಕ್ತಿ, ಕೃಪೆ, ಅವರ ಕೃಪೆ, ಅವರ ಆಶೀರ್ವಾದದಿಂದ ನಾನು ಮಾಡಿದ್ದು ಎಲ್ಲ ಡೆಡಿಕೇಟೆಡ್ ಟು ಅವರಿಗೆ ಸಮರ್ಪಣೆ. ಆದ್ದರಿಂದ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ಮನೆಯವರು ಮನೆಯವರು ಆಗಲೇ ಹೇಳಿದ್ದಾರೆ, ಮನೆಯವರ ಸಹಕಾರ ಇಲ್ಲದಿದ್ದರೆ ನಿಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಧರ್ಮಪತ್ನಿ ಅವರು ಕಿರಿಕಿರಿ ಮಾಡಿದರೆ ಆಗೋದಿಲ್ಲ. ಧರ್ಮಪತ್ನಿ ಆಡಿ ಜೋಕುಲಾಡಿ ಕಿರಿಕಿರಿ ಮಲ್ತನ ಅದೆಲ್ಲ ಕೊರರಾಪುಜಿ ಅಕ್ಲು ಮನಿಪಂದೆ ಸಹಕಾರ ಕೊರ್ಪೇರು, ಬ್ಯಾಕ್ ಸಪೋರ್ಟ್. ಆ ಸೊ ಅಕ್ಲೆಗ್ ಧನ್ಯವಾದ, ಇಲ್ಲದಕ್ಲೆಗ್ ಧನ್ಯವಾದ. ಎಂಕಲ್ನ ಚಂದ್ರಾಸೆ ಎಂಕಲ್ನ ಇಲ್ಲ ಪೊರ ತೂಂದುಲ್ಲೆ ಪೊರ್ಲುಡು ಧನ್ಯವಾದ. ಬುಕ್ಕ ವಿಶೇಷವಾದ ಈ ಕಾರ್ಯಕ್ರಮ ಇತ್ತ ಒಂಜಿ ಒಂಜಿ ವರ್ಷದಿಂಚಿ ಎನ್ನ ಅಭಿಮಾನಿ ಬಳಗ ಹಿತೈಷಿಗಳನ್ನ ಒಂಜಿ ಬಳಗ ಮಲ್ತೇರು ಎನ್ನ ಒಂದಿಟ್ಟು ದಯಬಂಡ ನಮ್ಮ ಇಂಡಿವಿಜುವಲ್ ಆದ ಒಂಜಿ ಇಂದು ಮಲ್ತೊಂದುಲ್ಲ, ಸೋಷಿಯಲ್ ಸರ್ವಿಸ್ ಎಂಚಿನ ಮಲ್ತೊಂದುಲ್ಲನ ಐನೊಂಜಿ ಸಂಘಟನಾತ್ಮಕವಾದ ಮಲ್ಪುಗ ಅನ್ಪುನ ವಿಚಾರ ಬತ್ತಂದ್ರೆ ಹಲವಾರು ನನ್ನ ಹಿತೈಷಿಗಳು ಉಳ್ಳೇರು ಅಭಿಮಾನಿಗಳು ಅಕ್ಲು ಮಾತ ಸೇರ್ದೊಂಜಿ ಇಂದು ಮಲ್ತೇರು. ಐಟ್ ಬೇರೆ ನಾಯ್ಕರು ಬೊಕ್ಕ ಕಾರ್ತಿಕ್ ಬೊಕ್ಕ ಬೆರಿಪದವು ಬಾಯಾರು ಅಂಚಿನ ಕೆಲವು ಜಾಗದ್ದು ಎಡ್ಡೆಡ್ಡೆ ಕಾರ್ಯಕರ್ತರಿಗೆ ಎಡ್ಡೆಡ್ಡೆ ಸಮಾಜ ಸೇವೆ ಮಲ್ಪನ ಇಂಟ್ರೆಸ್ಟ್ ಇತ್ತು ನಕ್ಲು. ಜಯರಾಜ್ ರಡ್ಡು ಜಯರಾಜ್ ನಕ್ಲು, ಜಯರಾಜ್ ಶೆಟ್ಟಿ ಅಂಡ್ ಜಯರಾಜ್ ಶೆಟ್ಟಿ ಅಕ್ಲು ಬೊಕ್ಕ ಅಂಚಿಗೆ ಅನ್ನಪೂರ್ಣ ಉಲ್ಲಲು. ಸೊ ಅಂಚನೆ ಹಲವಾರು ಜನ ಇತ್ತೆ ಸೇರ್ದುಳ್ಳೇರು. ಉಳ್ಳಾಲ ಸೈಡ್ದೆಲ್ಲ ಉಳ್ಳಾಲದ ನಮ್ಮ ಏರುಳ್ಳೇರು ಉಳ್ಳಾಲದಕ್ಲು ಮಾತ ಜಿತೇಂದ್ರ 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 ಉಳ್ಳೇರು. ಅಂಚನೆ ಹಲವಾರು ಜನ ಸೇರ್ದುಳ್ಳೇರು. ಸೇರ್ದಿತ್ತನೆ ದಾದ ಒಂಜಿ ಸಂಘಟನೆ ಆವೊಂದುಂಡು. ಕುಳೂರ್ದ ಇಡೀ ಕುಳೂರ್ದ ಫುಲ್ ಸಮಾಜ ನಮಗೆ ನಮಕೊಂಡು ಮಾತಾ ಜಾತಿ ಧರ್ಮ ಭೇದ ಅಂತ ಮಾತಾ ಉಳ್ಳೇರು. ಮಾತನ್ನೆಲ್ಲ ಸಹಕಾರಡು ಒಂಜಿ ಸಂಸ್ಥೆ ಆತನು ಐಕ್ ಬಲಪಡಿಸಾವಡು. ते ಕೆ ಕೆ ಶೆಟ್ರು ಬಂಡೇರು ಏನನ ಇನ್ಲೆತ್ತದ ಮೂಲ ಒಂಜಿ ಅಧ್ಯಕ್ಷೆ ಮಲ್ತೇರು ಐತ ಪಿರವಡು ಎಂಚಿನ ಒಂಜಿ ಕಾರಣ ಉಂಡು. ಈರೇನು ಅಧ್ಯಕ್ಷ ಮಲ್ತೇನೆ ಪೊಕ್ಕಡೆ ಮಲ್ತೀಜಿ ಕೆ ಕೆ ಶೆಟ್ರು ಎಂಕಲ್ನ ಬಳಗದಾಕ್ಲೆ ಕೇಂಡರು ಅಣ್ಣ ಎಂಚಿನ ನಿಕ್ಲೆ ಮಲ್ತೊಂದುಲ್ಲ ರೀತಿ ಮಾತ ಎನ್ನೆ ದಾದ ಅವಡೊಂದು ಎಂಡ ಕೇಂಡರು ಅಕ್ಲು ಯಾರು ಕೇನೊಂದುಲ್ಲೇರು ನಾಲ ನೋಡ್ಪಡು ಯಾಮಂಡೆ ಅರ್ನ ದಾಲ ಬಡ್ಚಿ ಆರು ಕಾಲೇಂಜಿ ಉಪಸ್ಥಿತಿ ಆರು ಬತ್ತನ ಎಂಕ್ಲೆಗ್ ಇರ್ನೊಂಜಿ ಸಾಕಾರ ಬೋರ್ಡು ಈ ಇಂಥ ಕಾರ್ಯಕ್ರಮ ಬೊಡ್ಚಿ ಬಂಡೆ ಫ್ಯೂಚರ್ಡ್ ಇಂದೇನು ಸಂಘಟನೆ ಮಲ್ಪನಾಗ ಎನ್ನದ್ದು ಒರಿಯದ್ದು ಮಾತ ಮಲ್ಪೆರೆ ಸಾಧ್ಯಜಿ. ಕೆಲವು ಯೋಜನೆ ಮಾತ ಮಲ್ಪೆರುಂಡು ಸಮಾಜ ಪರ ಯೋಜನೆ ಐಕ್ ಎಂಕ್ ಜಾಸ್ತಿ ಜನ ಸಪ್ ಸಪೋರ್ಟ್ ಬೋಡು. ಆ ಸಪೋರ್ಟ್ಗೂ ಕೆ ಕೆ ಶೆಟ್ರೆ ಅಣ್ಣ ಈರ್ನಂಚಿನ ದಾನಿಗಳು ಎಂಕ್ ಬೋರ್ಡು ಸಂಜೀವಣ್ಣೆ ಉಳ್ಳೇರು ಅವಳು ಹಾಂ ಅಪೆಗ್ ಪಿ ಆರ್ ಶೆಟ್ರು ಉಳ್ಳೇರು, ಸುಬ್ಬಯ್ಯ ರೈಕುಲು ಉಳ್ಳೇರು, ಉಸ್ತಾದ್ ಉಳ್ಳೇರು, ಉಸ್ತಾದ್ ಇದ್ದಾರೆ. ಎಲ್ಲ ಉಸ್ತಾದ್ರವರು ನಮ್ಮ ಸಪೋರ್ಟ್ ಬೇಕು ನಮಗೆ ಮಾಡಿ ನಾವೊಂದು ದೊಡ್ಡ ರೀತಿಯಲ್ಲಿ ಇದನ್ನು ಸಂಘಟನೆಯನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲರ ಇದನ್ನು ತಕೊಂಡು ಸಮಾಜಕ್ಕೆ ಆದಷ್ಟು ದೊಡ್ಡ ರೀತಿಯಲ್ಲಿ ಮಾಡುವಂಥ ಯೋಜನೆ ಉಂಟು. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಸರ್. ಹಾಗೆ ಸೊ ಆದ್ದರಿಂದ ಎಲ್ರಿಗೂ ಒಂದು ದೊಡ್ಡ ನಮಸ್ಕಾರ, ಧನ್ಯವಾದ ಟು ಆಲ್ my ಬಳಗ ಟೀಮ್. ಸೊ ಅಂಚ ನಿಖಲು ಪೂರ ಐತೆ ನಾಟಕ ತೂಯರಲ್ಲ ಒಂದು ಯಾನೇ ರೆಕಮೆಂಡ್ ಮಲ್ತಾನ ನಾಟಕ ನಾವಂಡ ಕಲ್ಲುಟ್ಟಿ ಅಪ್ಪನ ಸ್ಟೋರಿ ಅವು ಕಲ್ಲುಟ್ಟಿ ಅಪ್ಪನ ಸ್ಟೋರಿ ಕಲ್ಲುಟ್ಟಿ ಕಲ್ಕೊಡನ ಸ್ಟೋರಿ ಭಾರಿ ಇಂಟ್ರೆಸ್ಟಿಂಗ್. ನಿಖಲ್ ಲಕ್ಕ ಯಾರು ಏತ್ ಲೇಟ್ ಅನ್ಲ ಆತ ಗ್ಯಾರಂಟಿ ಉಂಡು ಎಂಕ್. ಐದು ಸಾವಿರ ಐನೂರು ಸಾವಿರ ಜನ ಬೈತಾರಿಗೆ ಏತು ಮ ಏತು ಮಲ್ಲ ಪ್ರೀತಿಯಪ್ಪ ಏತು ವಿಶ್ವಾಸ. ಸೊ ಮಾತ್ರೆಗಳ ಮಲ್ಲೊಂಜಿ ಧನ್ಯವಾದ. ಎಂಚಿನ ಕಾರ್ಯಕ್ರಮ ನಾನಾತ್ ಮಲ್ಪುಗ ಈ ಜಾಗೆಯನ್ನು ಕೊರ್ನಲ ಎಂಕಲ್ನ ಅಧಿಕೃತವಾದ ಬಣ್ಸಂಘ ಮೀಂಜ ಬಣ್ಸಂಘ ಎನ್ನ ಧನ್ಯವಾದ. ಜಾಗೆ ಕೊರ್ನೆ ನಿಕಲ ಜಾಗೆನ ಹೈಲೈಟ್ ಮಲ್ತ ತೋಜ ಆ ಯಾನ್ ಕೊರ್ನಂದು ಆ ಜಾಗೆನೆ ಒಂಚೂರು ಇಂಚಿನ ಕಾರ್ಯಕ್ರಮ ಮಲ್ಪೊಲಿ ಬಂದು ತೋಜಾದ್ ಕೊರಿಯ ಇಂಚಿನ ಜಾಗೆಡ್. ಸೊ ನನ್ನ ಫ್ಯೂಚರ್ಡ್ ನೇನು ನಲ್ಲ ಎಡ್ಡೆ ಮಲ್ಪ ಗುಳಿಗಾಗ ಗುಳಿಗನ ಯಾಪಲ ಪ್ರಾರ್ಥನೆ ಮಲ್ತೊಂದೇ ಉಳ್ಳೆ. ಸೊ ಆ ಶಕ್ತಿಗಳಿಗೆ ಪುನಃ ನಮಸೊಂದು ಕೈ ಮುಗಿಯೊಂದು ನನ್ನ ಈ ಪಾತ್ರ ಇಡೆಗ್ ಉಂತಾವೆ.